ನಮಸ್ಕಾರ. ಇವತ್ತು ನಾನು ಒಂದಿಷ್ಟು ಸಿಂಪಲ್ ಟಿಪ್ಸನ್ನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಬಾಣಂತಿಯರಿಗಾಗಿ. ಆ್ಯಕ್ಚುಲಿ ಈಗಿನ ಕಾಲದಲ್ಲಿ ಜಾಸ್ತಿ ಮಂದಿ ಏನು ಹೇಳ್ತಾರೆ, ಎದೆ ಹಾಲು ಬರ್ತಿಲ್ಲ ಅಂತ ಹೇಳ್ತಾರೆ. ಸೊ ನನಗೂ ಹಾಗೆ ಆಗಿತ್ತು ಫಸ್ಟಿಗೆ. ಬಟ್ ಸ್ವಲ್ಪ ಕೆಲವು ಮಂದಿ ಸಲಹೆ ಮೇರೆಗೆ ನಾನೇನು ಮಾಡಿದೆ, ಒಂದಿಷ್ಟು ಅವ್ರು ಹೇಳಿದ್ದು ಅಳವಡಿಸ್ಕೊಂಡೆ. ಸೊ ಅದರಿಂದ ನನಗೆ ಆಲ್ಮೋಸ್ಟ್ ರಿಸಲ್ಟ್ ಬಂದಿದೆ. ಸೊ ಅದನ್ನೇ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ನಾನು ಮಾಡಿದ್ದೇನೆಂದರೆ, ಜೀರಿಗೆ ನೀರು ಕುಡಿ ಅಂತ ಹೇಳಿದರು. ಸೊ ಅದನ್ನು ನಾನು ಫಾಲೋ ಅಪ್ ಮಾಡಿದೆ. ಒಂದು 5 ದಿನನಾದರೂ ಕುಡಿಬೇಕು. ಏನಂದರೆ ಜೀರಿಗೆ ಪುಡಿನ ಮಾಡ್ಕೋಬೇಕು, ಅದನ್ನು ನೀರಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ಸ್ವಲ್ಪ ಬೆಲ್ಲನೂ ಹಾಕ್ಕೋಬೇಕು. ಇದು ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಕುದ್ದ ಮೇಲೆ ಅದನ್ನೇನು ಮಾಡಬೇಕು, ಸೋಸಿ ಕುಡಿಬೇಕು. ಸೊ ಹೀಗೆ ಒಂದು 5 ದಿನನಾದರೂ ನಾವು ಕುಡಿಬೇಕು. ಸ್ವಲ್ಪ ಎಫೆಕ್ಟಿವ್ ಅನ್ನಿಸ್ತೆ ಇದು ರಿಸಲ್ಟು. ಸೊ ನಾನು ಯೂಸ್ ಮಾಡಿದ್ದೇನೆ, ಸೊ ನನಗೆ ಅನಿಸಿದೆ. ನೆಕ್ಸ್ಟ್ ಬಂದುಬಿಟ್ಟು ಏನು ಮಾಡಬೇಕು, ಮೆಂತ್ಯಕಾಳನ್ನು ತಿನ್ನಬೇಕು. ಅಂದರೆ ರಾತ್ರಿ ನೆನೆಸಿಟ್ಟು ಮೆಂತ್ಯಕಾಳನ್ನು ಮಾರ್ನಿಂಗಲ್ಲಿ ನೀರು ಮತ್ತು ಮೆಂತ್ಯಕಾಳು ಎರಡನ್ನೂ ನಾವು ಏನು ಮಾಡಬೇಕು, ತಿನ್ನಬೇಕು. ಇದರಿಂದನೂ ನಮಗೆ ಎದೆ ಹಾಲು ಹೆಚ್ಚುತ್ತೆ. ಸೊ ನಾನು ಇದನ್ನು ಮಾಡಿದ್ದೆ. ಸೊ ನನಗೆ ಇದರ ಕೂಡ ರಿಸಲ್ಟ್ ಬಂದಿದೆ. ಅಂದರೆ ನಾನು ಆಲ್ಮೋಸ್ಟ್ ನನಗೆ ಈಗ ಪಾಪುಗೆ ಕರೆಕ್ಟ್ ಆಗುತ್ತೆ. ಸೊ ನೆಕ್ಸ್ಟು ನಮ್ಮ ಊಟದಲ್ಲಿ ಏನು ಮಾಡಬೇಕು, ನಾವು ಸಬ್ಬಸಿಗೆ ಪಲ್ಯನ ನಾವು ಜಾಸ್ತಿ ತಿನ್ನಬೇಕು. ಅಲ್ಟರ್ನೇಟಿವ್ ಡೇಸಲ್ಲಾದರೂ ನಾವು ಸಬ್ಬಸಿಗೆ ಪಲ್ಯನ ನಾವು ತಿನ್ನಬೇಕು. ನೆಕ್ಸ್ಟ್ ಇದು ಆಳ್ವಿ ಬಂದು ಎದೆ ಹಾಲಿಗೋಸ್ಕರ ಅಲ್ಲ ಇದು. ಇದನ್ನು ಏನು ಮಾಡಿ, ಇದು ಯಾವುದಕ್ಕಂದರೆ ಮೈಕೈ ನೋವಿಗೆ. ಇದು ಡೆಲಿವರಿ ಆದಮೇಲೆ ಕಾಮನ್ನಾಗಿ ಮೈಕೈ ನೋವು ಅದು ಇರುತ್ತೆ. ಸೊ ಅದು ಕಮ್ಮಿ ಆಗಬೇಕು ಅಂಥೇಳಿ ಆಳ್ವಿನ ಕುಡಿಯೋದು. ಆಳ್ವಿನ ಏನು ಮಾಡಬೇಕು, ಹಿಂದಿನ ದಿನ ನೀರಲ್ಲಿ ನೆನೆಸಿಡಬೇಕು. ನೆನೆಸಿಟ್ಮೇಲೆ ಮಾರ್ನಿಂಗಲ್ಲಿ ಅದನ್ನು ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ಇದು. ಸೊ ಕುದಿಸ್ಕೊಂಡು ಇದರಲ್ಲಿ ಹಾಲು ಮತ್ತು ತುಪ್ಪ ಹಾಕ್ಕೊಂಡು ಕುಡಿಬೇಕು ಇದನ್ನು. ಒಬ್ಬರೊಬ್ಬರು ಹಾಲು ತುಪ್ಪನೂ ಹಾಕೋತಾರೆ, ಇಲ್ಲಾಂದರೆ ತುಪ್ಪನೂ ಹಾಕೋತಾರೆ. ಸೊ ನನಗೆ ಹಾಲು ಹೋಗಲ್ಲ ಅನ್ನಿಸ್ಕೆ ಬರೀ ತುಪ್ಪ ಹಾಕಿ ಕುಡಿದಿದ್ದು. ಸೊ ಇದನ್ನು ಚೆನ್ನಾಗಿ ಬಾಣಂತಿಯರಿಗೆ. ಸೊ ಇದೆಲ್ಲಕ್ಕಿಂತ ಹೆಚ್ಚಾಗಿ ನಾವೇನು ಮಾಡಬೇಕು, ಬಾಣಂತಿಯರು ಜಾಸ್ತಿ ಅಂದರೆ ಮೆಂಟಲಿ ಕೂಲ್ ಆ್ಯಂಡ್ ಕಾಮ್ ಆಗಿರಬೇಕು. ಇದು ತುಂಬಾ ಒಳ್ಳೆಯದು.